ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಅಂತ ಕೂಗ್ತೇವೆ. ಇವತ್ತು ಭಾರತ ದೇಶವನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಹಣಕಾಸು ಸಚಿವರು ಭಾರತ ದೇಶವನ್ನ ಅತಿ ಹೆಚ್ಚು ಸಾಲ ಮಾಡಿರುವಂತಹ ದೇಶ ಎಂಬ ಖ್ಯಾತಿಗೆ ಒಳಪಡಿಸಿರುವಂಥದ್ದು ನಮ್ಮ ನರೇಂದ್ರ ಮೋದಿಯವರು ಮತ್ತು ನಮ್ಮ ನಿರ್ಮಲಾ ಸೀತಾರಾಮನ್ ರವರು. ನೋಡಿ, ಎಂತಹ ದುರಂತ ಕಳೆದ ವರ್ಷ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ವಿಶ್ಲೇಷಣೆ ಮಾಡಿತ್ತು. ನೂರ ಅರವತ್ತೆರಡು ಲಕ್ಷ ಕೋಟಿ ವಿದೇಶಿ ಸಾಲ ಮಾಡಿದ್ದಾರೆ ಅಂತೇಳಿ. ಸ್ವತಂತ್ರ ಬಂದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಅಷ್ಟೂ ಜನ ಪ್ರಧಾನಮಂತ್ರಿಗಳು ಅಷ್ಟೂ ಜನ ಪ್ರಧಾನಮಂತ್ರಿಗಳು ಮಾಡಿದ್ದಂಥ ವಿದೇಶಿ ಸಾಲ ಐವತ್ತೈದು ಲಕ್ಷ ಕೋಟಿ, ಐವತ್ತೈದು ಲಕ್ಷ ಕೋಟಿ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಬಡ್ಜೆಟ್ನಲ್ಲಿ ಇನ್ನೂರ ಇಪ್ಪತ್ತು ಲಕ್ಷ ಕೋಟಿಗೆ ಸಾಲ ಹೋಗಿದೆ. ನೋಡಿ, ವಿಚಾರ ಮಾಡಿ, ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಹತ್ತು ವರ್ಷದಲ್ಲಿ ಎಷ್ಟು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಇವರು. ಕಳೆದ ವರ್ಷ ನೂರ ಹತ್ತು ನೂರ ಹದಿನೈದು ಕೋಟಿ ಲಕ್ಷ ನೂರ ಹದಿನೈದು ಲಕ್ಷ ಕೋಟಿ ಸಾಲ ಮಾಡಿದ್ರು ಕಳೆದ ಬಡ್ಜೆಟ್ನಲ್ಲಿ. ಇವತ್ತು ನಾವು ಕಟ್ತಾ ಇರುವಂತಹ ತೆರಿಗೆ ಬಡ್ಡಿ ಎಷ್ಟು ಗೊತ್ತಾ? ಇಪ್ಪತ್ತು ಪರ್ಸೆಂಟ್ ಬಡ್ಡಿ ಕಟ್ತಾ ಇದ್ದೀವಿ. ಐವತ್ತು ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್ನ ಗಾತ್ರ ಆದ್ರೆ, ಕೇಂದ್ರ ಬಡ್ಜೆಟ್ನ ಗಾತ್ರ ಆದ್ರೆ ನಾವು ಕಟ್ತಾ ಇರುವಂತಹ ಬಡ್ಡಿ ಎಷ್ಟು ಗೊತ್ತಾ? ಹನ್ನೆರಡು ಲಕ್ಷ ಕೋಟಿ. ಇಪ್ಪತ್ತು ಪರ್ಸೆಂಟ್ ಬಡ್ಡಿಗೆ ಕಟ್ತಾ ಇದೀವಿ ನಿಮ್ಮ ತೆರಿಗೆ ಹಣವನ್ನ ಅಂತಂದ್ರೆ ನೀವು ಯೋಚನೆ ಮಾಡಬೇಕು. ನೀವು ಭಾವನೆಗಳನ್ನ ಬಿತ್ತಿ ಭಾವನೆಗಳನ್ನ ಮೈಗೂಡಿಸಿಕೊಂಡು ಇಡೀ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇರುವಂತವ್ರ ಬಗ್ಗೆ ಮಾತನಾಡೋದೇ ಇಲ್ಲ. ಅದು ಭಾರತೀಯ ಜನತಾ ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷ ಆಗಿರ್ಬೋದು. ಕರ್ನಾಟಕದ ಕಾಂಗ್ರೆಸ್ ಪಕ್ಷವೂ ಸಹ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಮಾಡ್ತಾ ಇದೆಯಂತೆ. ಇವರ ಬಡ್ಜೆಟ್ ಅನ್ನ ಅವರು ಮಂಡಿಸಿದ ಮೇಲೆ ನಮಗೆ ಅಧಿಕೃತವಾದಂತಹ ಮಾಹಿತಿ ಬರುತ್ತೆ. ಅಂದ್ರೆ ಇವರು ಮಾತನಾಡುವುದು ಮಾತನಾಡ್ತಾರೆ. ಕರ್ನಾಟಕ ಸರ್ಕಾರದವರು ಸಿದ್ದರಾಮಯ್ಯನವರು ಕೇಂದ್ರ ಬಡ್ಜೆಟ್ ಅನ್ನ ಏನು ವಿಶ್ಲೇಷಣೆ ಮಾಡ್ತಾರೆ, ಅದನ್ನ ಖಂಡಿಸ್ತಾರೆ. ಆದ್ರೆ ಇವರು ಸಹ ಸಾಲ ಮಾಡ್ತಾರೆ ಅಂತಂದ್ರೆ ಈ ದೇಶದ ತೆರಿಗೆ ಹಣ ಯಾವ ರೀತಿ ಪೋಲ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋದೂ ಇಲ್ಲ, ನಾವು ಚರ್ಚೆನೂ ಮಾಡೋದಿಲ್ಲ. ನಾವು ಮಾಡೋದು ಏನ್ ಗೊತ್ತಾ? ಅಲ್ಲಿ ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿ ಅವರು ವಿಶ್ವಗುರು ವಿಶ್ವಗುರು ಅಂತ ಹೇಳ್ಕೊಂಡು ಅವ್ರನ್ನ ಓಲೈಸ್ತೀವಿ. ಇಲ್ಲಿ ಅಹಿಂದ ನಾಯಕ ಅಹಿಂದ ನಾಯಕ ಅಂತ ಹೇಳ್ಬಿಟ್ಟು ಆ ಪ್ಲಾಟ್ಫಾರ್ಮ್ ಅಲ್ಲಿ ಇವರನ್ನ ಬೆಂಬಲಿಸ್ತೀರಿ, ಮತ್ಯಾವುದೋ ರಾಜ್ಯದಲ್ಲಿ ಮತ್ಯಾವುದೋ ವಿಚಾರವನ್ನ ಬೆಂಬಲಿಸ್ತೀರಿ. ಆದರೆ ಜನರ ತೆರಿಗೆ ಹಣವನ್ನ ಈ ರೀತಿಯಾಗಿ ಜನ ಬಳಸ್ಕೊಳ್ತಾ ಇದ್ದಾರಲ್ಲ. nirmalasitharaman ಅವರು ಹಣಕಾಸು ಸಚಿವರಾಗೋದಕ್ಕೆ ಆ ಇದು ಸಮರ್ಥನೆ ಅಲ್ಲ ಅಂತ ಹೇಳ್ಬಿಟ್ಟು ಅವರ ಪತಿ ಹೇಳ್ತಾ ಇದ್ದಾರೆ ರೀ. ಪ್ರಭಾ ಪರಕಾಲ ಪ್ರಭಾಕರ್ ಅವರು ಹೇಳ್ತಾ ಇದ್ರು ಸಹ ಯಾರೂ ಸಹ ಕಿವಿಗೆ ಹಾಕೊಳ್ತಾ ಇಲ್ಲ. nirmalasitharaman ಅವರು ಹಣಕಾಸು ಸಚಿವರಾಗೋದಕ್ಕೆ ನಾಲಾಯಕ್ಕು ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ಈ ಜನಕ್ಕೆ ಅರ್ಥವೇ ಆಗ್ತಾ ಇಲ್ಲ. ಯಾವ ಸಾಧನೆ ಮಾಡಿದ್ದಾರೆ ಇವರು? ರೂಪಾಯಿ ಮೌಲ್ಯ ತೊಂಬತ್ತು ರೂಪಾಯಿಗೆ ರೀಚ್ ಆಗ್ತಾ ಇದೆಯಲ್ರಿ.
ಇವತ್ತು ನರೇಂದ್ರ ಮೋದಿಯವರು ಟ್ರಂಪು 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 ಅಂತ ಹೇಳಿದ್ರಲ್ಲ, ನಿನ್ನೆ ದಿವಸ ಅಮೆರಿಕಾದಿಂದ ಭಾರತೀಯರನ್ನ ಏನು ವಿಮಾನದಲ್ಲಿ ಹತ್ತಿಸಿ ಭಾರತ ಭಾರತಕ್ಕೆ ಕಳಿಸ್ಕೊಟ್ಟಿದ್ದಾರಲ್ಲ, ಇದೇನ ನರೇಂದ್ರ ಮೋದಿಯವರ ಶಕ್ತಿ? ಇದೇನ ನರೇಂದ್ರ ಮೋದಿ ಮತ್ತು ಟ್ರಂಪ್ನಲ್ಲಿರುವಂತಹ ಏನು ಗೆಳೆತನ? ಪ್ರತಿಯೊಂದು ವಿಚಾರಗಳನ್ನ ವಿಶ್ಲೇಷಣೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ಜೈಕಾರ ಹಾಕ್ತಾ ಇದೆ. ಯಾರಿಗೆ ಅಂದ್ರೆ ನರೇಂದ್ರ ಮೋದಿ ಅವರಿಗೆ ಜೈಕಾರ ಹಾಕ್ತಾ ಇದೆ, nirmalasitharaman ಅವರಿಗೆ ಜೈಕಾರ ಆಗ್ತಾ ಇದೆ. ಅತ್ಯುತ್ತಮ ಬಡ್ಜೆಟ್ ಅಂತೆ, ಮಧ್ಯಮ ವರ್ಗದವರಿಗೆ ಅತ್ಯುತ್ತಮವಾದಂತಹ ಬಡ್ಜೆಟ್ ಕೊಟ್ಟಿದ್ದಾರಂತೆ. ಹದಿನಾರು ಲಕ್ಷ ರೂಪಾಯಿಯನ್ನ ಏನು ಟ್ಯಾಕ್ಸ್ ವಿಚಾರದಲ್ಲಿ ಮಧ್ಯಮ ವರ್ಗದವರಿಗೆ ಕೊಟ್ಟಿದ ತಕ್ಷಣನೇ ಇಡೀ ದೇಶ ಅಭಿವೃದ್ಧಿ ಆಗ್ಬಿಡುತ್ತಂತೆ. ಎಷ್ಟು ಪರ್ಸೆಂಟ್ ಜನ ತೆರಿಗೆ ಕಟ್ತಾ ಇದ್ದಾರೆ ರೀ? ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತೀವಿ, ಜೊತೆಗೆ ಗಿಂಬಳ ತಗೊಳ್ತಾರೆ, ಲಂಚಾವತಾರ ತಾಂಡವ ಆಡ್ತಾ ಇದೆ. ಅಂಥವ್ರಿಗೆ ನೀವು ತೆರಿಗೆ ವಿನಾಯಿತಿ ಕೊಟ್ಟಿದ್ದನ್ನೇ ನೀವು ದೊಡ್ಡದಾಗಿ ನೀವು ತೋರಿಸ್ಕೊಳ್ತಾ ಇದ್ರಿ, ದೊಡ್ಡದಾಗಿ ನಮ್ಮ ಸಾಧನೆ ಅಂತ ತೋರಿಸ್ಕೊಳ್ತಾ ಇದ್ರಿ. ಎಲ್ಲ ಮುಖಪುಟಗಳಲ್ಲಿ nirmalasitharaman ಅವರು ಕುಂಭಮೇಳದಲ್ಲಿ ದೇವತೆಯಾಗಿ ಕಾಣಿರುವಂತಹ ಫೋಟೋಗಳನ್ನ ಹಾಕ್ತೀರಿ, nirmalasitharaman ಅವರಿಗೆ ಫೋಟೋ ಮಾ ಪೂಜೆ ಮಾಡಿಸ್ತೀರಿ. ಇದು ನಾಚಿಕೆಗೇಡಿನ ಸಂಗತಿ ಅಲ್ವೇನ್ರಿ? ಯಾವುದಾದ್ರೂ ಒಂದು ಮಾಧ್ಯಮ, ಯಾವುದಾದ್ರೂ ಒಂದು ಪತ್ರಿಕೆ ಇವತ್ತು ಇನ್ನೂರ ಇಪ್ಪತ್ತು ಲಕ್ಷ ಕೋಟಿ ಸಾಲ ಮಾಡಿದರೆ ಒಬ್ಬೊಬ್ಬರ ತಲೆಯ ಮೇಲೆ ಒಬ್ಬೊಬ್ಬರ ತಲೆಯ ಮೇಲೆ ಎರಡು ಲಕ್ಷ ಎರಡು ಲಕ್ಷ ರೂಪಾಯಿ ಸಾಲದ ಹೊರೆಯನ್ನ ಹೊರಿಸಿದ್ದಾರೆ ಕೇಂದ್ರ ಸರ್ಕಾರದವರು ಅಂತೇಳಿ ಯಾವತ್ತಾದ್ರೂ ಮೀಡಿಯಾಗಳಲ್ಲಿ ಕುತ್ಕೊಂಡು ಚರ್ಚೆ ಮಾಡಿದ್ದೀರಾ? ಯಾವತ್ತಾದ್ರೂ ಪತ್ರಿಕೆಗಳಲ್ಲಿ ಮುಖಪುಟ ಹಾಕಿದ್ದೀರಾ? ಇಲ್ವಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಮೂವತ್ತೆಂಟು ಸಾವಿರ ರೂಪಾಯಿ ಸರ್ಕ ಸಾಲವನ್ನ ಹೊರಿಸಿದೆ, ಈಗ ಮತ್ತೊಮ್ಮೆ ಬಡ್ಜೆಟ್ನಲ್ಲಿ ಮತ್ತಷ್ಟು ಸಾಲದ ಹೊರೆ ಹೊರಿಸ್ತದೆ ಅಂತೇಳಿ ಯಾವತ್ತಾದ್ರೂ ಟೈಟ್ಲಲ್ಲಿ ಹಾಕಿದ್ದೀರಾ? ನಿಮಗೆ ರಾಜಕೀಯ ಬೇಕು, ನಿಮಗೆ ರಾಜಕೀಯ ಬೇಕೇ ಹೊರತು, ನಿಮಗೆ ರಾಜಕೀಯದ ಸುದ್ದಿಗಳ ಬೇಕೇ ಹೊರತು ಜನರು ಬೇಕಾಗಿಲ್ಲ ನಿಮಗೆ. ನಿಜಕ್ಕೂ ತಲೆ ತಗ್ಗಿಸುವಂತಹ ಕೆಲಸ ನಿಮ್ದು, ತಲೆ ತಗ್ಗಿಸುವಂತಹ ಕೆಲಸ ನೀವು ಮಾಡ್ತಾ ಇದ್ದೀರಿ. ನೀವು ಜಾಗೃತರಾಗದ ಹೊರತು ಇಡೀ ವ್ಯವಸ್ಥೆ ಯಾವತ್ತಿಗೂ ಸಹ ಸರಿ ಹೋಗೋದಿಲ್ಲ. nirmalasitharaman popcorn ಅವ್ರ ಮೇಲೆ ಪಾಪ್ಕಾರ್ನ್ ಮೇಲೆ ಟ್ಯಾಕ್ಸ್ ಹಾಕಿದಾಗಲೇ ಗೊತ್ತಾಯ್ತು, ಈ ಅಮ್ಮನ್ನ ಯಾರು ಕೇಳೋದಿಲ್ಲ, ನಾವು ಆಡಿದ್ದೇ ಆಟ ಅಂತೇಳಿ. ಅರ್ಥ ಮಾಡ್ಕೊಳ್ಳಿ. ಇನ್ನೂರ ಇಪ್ಪತ್ತು ಲಕ್ಷ ಕೋಟಿ ಸಾಲ ಅಂತಂದ್ರೆ ಈ ದೇಶವನ್ನ ವಿದೇಶಿಗರ ಕೈಗೆ ಕೊಟ್ಟೇ ಹೋಗ್ಬೇಕು ಅಂತೇಳಿ ನಿರ್ಧಾರ ಮಾಡಿದಂತಿದೆ. ವಿಚಾರ ಮಾಡಿ, ಒಂದಲ್ಲ ಎರಡಲ್ಲ ಮೂರಲ್ಲ, ನೀವು ವಿಚಾರ ಮಾಡಿ. ನಿಮಗೆ ನಿಮಗೆ ಗೊತ್ತಿದೆ ಈ ದೇಶದ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇತ್ತು, ಯಾವ ರೀತಿ ಆಗ್ತಾ ಇದೆ ಅಂತೇಳಿ. ಇದೇ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಟೀಕೆ ಮಾಡಿದಂಥವ್ರು ಇವತ್ತು ನರೇಂದ್ರ ಮನಮೋಹನ್ ಸಿಂಗ್ ಅವರು ಸತ್ತಾಗ ಅವರನ್ನ ಹೊಗಳಿದ್ರು ಅಂತಂದ್ರೆ ಸತ್ಯ ಹೊರಗಡೆ ಬಂತಲ್ವಾ? ಅರ್ಥ ಅರ್ಥಶಾಸ್ತ್ರವನ್ನ ಬಲ್ ಬಲ್ಲವರು ಮನಮೋಹನ್ ಸಿಂಗ್ ಅವರು ಈ ದೇಶದ ಆರ್ಥಿಕತೆಯನ್ನು ಏನು ಬಿಗಿಯಾಗಿ ಇಟ್ಟುಕೊಂಡು ದೇಶದ ಆರ್ಥಿಕಕ್ಕೆ ಶಕ್ತಿ ತುಂಬಿದಂಥವ್ರು, ಅವರನ್ನ ಟೀಕೆ ಮಾಡಿದಂಥವ್ರು ಇವತ್ತು ಮಾಡ್ತಾ ಇರುವಂಥದ್ದೇನು?
ಜನರ ತೆರಿಗೆ ಹಣವನ್ನ ಬಳಸಿಕೊಂಡು ಇವರು ಅಧಿಕಾರ ನಡೆಸಲಿಕ್ಕಾಗದೆ ವಿದೇಶದಿಂದ ಇನ್ನೂರಿಪ್ಪತ್ತು ಲಕ್ಷ ಕೋಟಿ ಸಾಲ ಮಾಡ್ತಾರೆ ಅಂತಂದ್ರೆ, ಅಧಿಕೃತವಾಗಿ ನೀವು ಕಟ್ಟಿರುವಂತಹ ಬಡ್ಜೆಟ್ನ ಗಾತ್ರದಲ್ಲಿ ಇಪ್ಪತ್ತು ಪರ್ಸೆಂಟು ಬಡ್ಡಿಗೆ ಹೋಗ್ತಾ ಇದೆ ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹನ್ನೆರಡು ಲಕ್ಷ ಕೋಟಿ ಬಡ್ಡಿ ಕಟ್ತಾ ಇದೀವಿ, ಹನ್ನೆರಡು ಲಕ್ಷ ಕೋಟಿ. ಇದು ನಮ್ಮ ದೇಶದ ಇವತ್ತಿನ ಆರ್ಥಿಕ ಪರಿಸ್ಥಿತಿ, ನಮ್ಮ ದೇಶವನ್ನ ನಡೆಸ್ತಾ ಇರುವಂತವರ ಸ್ಥಿತಿ ಇವತ್ತಿದೆ. ನಾವು ವಿಚಾರ ಮಾಡಬೇಕಾಗಿರುವಂತಹ ವಿಚಾರಗಳನ್ನ ವಿಶ್ಲೇಷಣೆ ಮಾಡೋದೇ ಇಲ್ಲ, ಮಾತಾಡೋದೇ ಇಲ್ಲ. ನಾವು ಬರೀ ಕುಂಭಮೇಳದ ಬಗ್ಗೆ ಮಾತನಾಡ್ತೀವಿ, ಮತ್ಯಾವುದೋ ಧರ್ಮದ ಬಗ್ಗೆ ಮಾತನಾಡ್ತೀವಿ, ಮತ್ಯಾವುದರ ಬಗ್ಗೆ ಮಾತನಾಡ್ತಾ ಇದೀವಿ ಹೊರತು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಪಾತಾಳಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಡಾಲರ್ನ ಮೊತ್ತ ತೊಂಬತ್ತು ರೂಪಾಯಿಗೆ ಬಂದಿದೆ, ನೂರನ್ನ ದಾಟಿಸ್ತಾರೆ ಇವರು. ಇದ್ರ ಬಗ್ಗೆ ನಾವು ಯಾವತ್ತೂ ಮಾತಾಡೋದಿಲ್ಲ, ನಾವು ಯಾವತ್ತೂ ಚರ್ಚೆನೇ ಮಾಡೋದಿಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ. ನಮ್ಮ ದೇಶದ ಭಾರತೀಯ ನೂರ ನಲವತ್ತೈದು ಕೋಟಿ ಜನರ ಪರಿಸ್ಥಿತಿ ಹೀನಾಯ ಪರಿಸ್ಥಿತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ಮಾಧ್ಯಮಗಳು ಏನು ಜನರ ತೆರಿಗೆ ಹಣವನ್ನ ಬಳಸ್ಕೊಂಡು ಅವರ ಅಡ್ವರ್ಟೈಸ್ಮೆಂಟ್ಗಳನ್ನು ತೆಗೆದುಕೊಳ್ತಾರೆ, ಸ್ವಾತಂತ್ರ್ಯವನ್ನ ತೆಗೆದುಕೊಂಡಿದ್ದಾರೆ, ಸಂವಿಧಾನವನ್ನ. ಆದರೂ ಸಹ ಜನರ ಪರವಾಗಿ ನಿಲ್ಲಬೇಕು ಅಂತೇಳಿ ಅವ್ರಿಗೆ ಅನಿಸದೇ ಇರುವಂಥದ್ದು ನಮ್ಮ ದೇಶದ ದುರಂತ. ಸ್ನೇಹಿತರೆ, ನಿಮ್ಮ AKSHARA MEDIA PLUS ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.